ಅಲ್ಲೇ ಪ್ರಮೀಳ, ಲೆಕ್ಕ ದೇವರ ಅವೇ
ಮಹಿಳಾ. ಅಪ್ಪಿ.
ಅಪ್ಪಿಯಪ್ಪ.
ಗುರುವಮ್ಮ.
ಇಲ್ಲ, ಮತ್ತೆ ನಾನು ಮತ್ತೆ ಬೈಕೇನು ಗೀತೇನೆ ಅಂತ ಹೇಳಲಿಕ್ಕಿಲ್ಲ. ಯಾಕೆಂತೇಳಿ ನಾನು ನನಗೆ ಸ್ವಾರ್ಥ ಇಲ್ಲ, ನಾನು ಅವರ ಪರವಾಗಿ ಮಾತಾಡೋದು ಅಷ್ಟೇ. ಯಾಕೆಂದ್ರೆ ನಾನು ಜನ ನಮಗೆ ಆರಿಸಿ ಕಳಿಸಿದ್ದಾರೆ ನಮ್ಮನ್ನು, ನಾವು ಮಾಡ್ಬೇಕು, ನೀವು ಮಾಡಬೇಕಾದ ಕೆಲಸ ನೋಡಿ, ನಾವು ನಿಮ್ಮ ಹತ್ರ ಗಲಾಟೆ ಮಾಡಿ ಏನೇನು ಮಾಡಿ ಏನು ಅವರ ದುಡ್ಡು ಬೇಕಾದಷ್ಟಿದೆ, ಅದನ್ನು ಅವರ ದುಡ್ಡನ್ನು ಅವರಿಗೆ ಕೊಡೋದಕ್ಕೆ ನಮಗೇನು ಕಷ್ಟ. ಹೀಗಾಗಿ ಇವತ್ತು ಇವರೇ ಬಸವರಾಜ ಹಾಂ ಮಂಜೂರಾದದ್ದು ನೋಡಿ, ಈಗ ಮಂಜೂರಾಗಿದೆ.
ಇಲ್ಲಿ ಕುಡಿಯೋ ನೀರಿಂದು ಕಾಮಗಾರಿ ಮಂಜೂರಾಗಿದೆ ಸರ್. ಕುಡಿಯೋ ನೀರಿಂದು ಮಂಜೂರಾಗಿದೆ.
ಚಿತ್ರ ಕೊಟ್ಟು ಪ್ರತಿಭಟನೆ ಮಾಡೋದನ್ನು ಎಂದರೆ ನಿಮ್ಮ ಹಕ್ಕೊತ್ತಾಯವನ್ನು ಮಾಡಿದ್ದೀರಿ, ನಿಮ್ಮ ಹಕ್ಕನ್ನು ನಮಗೆ ಕೊಡಿ, ನಮ್ಮ ಹಕ್ಕು ನಮಗೆ ಕೊಡಿ. ಬಹುಶಃ ಒಂದು ಎರಡು ದಿನ ಆದ ಬಳಿಕ ನಾನು ಬ್ಯಾಂಗ್ಳೂರಲ್ಲಿದ್ದೆ. ನನಗೆ ನಮ್ಮ ಅಧ್ಯಕ್ಷರು ನಮ್ಮ ಸುನೀಲ್ ಅವರವರೆಲ್ಲ ತಿಳಿಸಿದ್ರು ಇಲ್ಲೊಂದು ಪ್ರತಿಭಟನೆ ಆಗ್ತಾ ಇದೆ. ನಾನು ಬ್ಯಾಂಗ್ಳೂರಲ್ಲಿದ್ದೆ, ಬಹುಶಃ ಅಧಿವೇಶನ ಏನಾಗ್ತಿತ್ತು ಆ ಸಂದರ್ಭದಲ್ಲಿ, ಹೀಗಾಗಿ ಆಗ್ತಾ ಇದೆ. ಬಂದು ನೋಡಿದಾಗ ನೀವೆಲ್ಲ ಗಂಜಿ ಗಿಂಜಿ ಎಲ್ಲ ಅಲ್ಲೇ ಬೇಯಿಸಿ ನಿಮ್ಮ ಪ್ರತಿಭಟನೆ ಅಲ್ಲೇ ಸಮುದಾಯ ತಹಶೀಲ್ದಾರ್ ಕಚೇರಿಯವರ ಮುಂದ್ಗಡೆ ಮಾಡ್ತಾ ಇದ್ದೀರಿ. ತಹಶೀಲ್ದಾರ್ ಸಹ ಆಗಿನವರು ಸಹ ತಹಶೀಲ್ದಾರ್ ಅವರು ಒಂದು ಒಳ್ಳೆಯ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ನಿಜವಾಗಿ ಇದು ಆಗ್ಬೇ ತಡ ಆದದ್ದು ಅಥವಾ ಆಗಬೇಕಾದದ್ದು ಯಾರಂತ ಕೇಳಿದ್ರೆ ರೈ ಭೂಮಿಯನ್ನು ಕೊಡುವುದು ತಹಶೀಲ್ದಾರ್, ಕಂದಾಯ ಇಲಾಖೆ. ಅದರ ವ್ಯವಸ್ಥೆಯನ್ನು ಮಾ ಎಲ್ಲ ಮಾಡಬೇಕಾದದ್ದು I T D P.
right.
ಆದ್ದರಿಂದ ಸ್ವಲ್ಪ ತಡ ಆಗಿತ್ತು, ಅದೆಲ್ಲ ಗಮನಕ್ಕೆ ಬಂತು. ನಾನು ನಿಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದೇನೆ ಇವರ ಮುಖಾಂತರ.
ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ ಸರ್.
ಸ್ಟಾರ್ಟ್ ಮಾಡ್ತಾರೆ.
ಅದು ಅದು ಅಪ್ಲಿಕೇಶನ್ ಹಾಕ್ಸೋಕ್ಕೆ ವ್ಯವಸ್ಥೆ.
ಅದೇ ಸೈಟ್ ಯಾವ ಯಾವುದು ಯಾರ್ಯಾರಿಗೆ ಅಂತ ನಾನು ಅಲ್ಲಿ ಅವರಿಗೆ ಅವರ ಒಳಗೆ ಚರ್ಚೆ ಆಗಬಾರ್ದು.
ಅದೇ ಅದೇ
ಸೈಟ್ ಯಾರ್ದು, ಒಂದು ನಂಬರ್ ಯಾರ್ದು, ಎರಡು ನಂಬರ್ ಯಾರ್ದು, ಮೂರು ನಂಬರ್ ಯಾರ್ದು, ಅದಕ್ಕೆ ನಂಬರ್ ಹಾಕಿ ಕೊಡಿ. ಮತ್ತೆ ಅಲ್ಲಿ ಯಾಕೊಂದು ಮಾಡಿದ್ದೀರಾ?
ನಂಬರ ಹಾಕ್ತೀನಿ ಸರ್. ಹಕ್ಕುಪತ್ರದಲ್ಲಿ ನಂಬರ್ ಮೆನ್ಷನ್ ಮಾಡೋದು ಸಾಕು ಸರ್.
ಹಾಂ, ನಂಬರ್ ಹಕ್ಕುಪತ್ರದಲ್ಲೇ ಮಾಡ್ತಾರಂತೆ.
ಅಲ್ಲಿ ಮಾಡ್ತೀವಿ.
ಹಕ್ಕುಪತ್ರದಲ್ಲಿ ಆಗಿದೆ, ಹಕ್ಕುಪತ್ರದಲ್ಲೇ ನಂಬರ್ ಆಗಿದೆ.
ನಂಬರ್ ಆಗಿದೆ ಸರ್.
ಆ ನಂಬರಲ್ಲೇ ನೀವು ಮನೆ ಮನೆ ಕಟ್ಟಬೇಕು, ಆಚೆ ಈಚೆ ಆಗಬಾರ್ದು.
ನಂಬರ್ ಆಗಿದೆ.
ಮತ್ತೆ ಎಲ್ಲ ಕಂದಾಯ ಇಲಾಖೆಯಿಂದ ಏನು ಬೇಕೋ ಅದನ್ನು ಅಷ್ಟು ಫಾಸ್ಟ್ ಮಾಡಿಸಿದ್ದೇನೆ. ಮತ್ತು ಅಧಿಕಾರಿಗಳಿಗೂ ಎಲ್ಲಿ ಜೋರು ಮಾಡಬೇಕಲ್ಲಿ ಜೋರು ಮಾಡಿ ಅವರಿಗೆ ಎಚ್ಚರಿಸುವಲ್ಲಿ ಎಚ್ಚರಿಸಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಇವತ್ತು ಒಂಬತ್ತು ಸೈಟ್ ಇದ್ದು ನಿಮಗೆ ಸಂಪೂರ್ಣವಾದ ಮಾರ್ಕಿಂಗ್ ಆಗಿದೆ, ಕಲ್ಲಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅದರಲ್ಲಿ ಒಂಬತ್ತು ಹಕ್ಕ ಮನೆಗಳ ಯಾರಿಗೆ ಮೊನ್ನೆ ನೀವು ಪಟ್ಟಿ ಕೊಟ್ಟಿದ್ದೀರಿ, ನೀವೇ ಕೊಟ್ಟಂಥ ಪಟ್ಟಿ ಪ್ರಕಾರ ಒಂಬತ್ತು ಜನರಿಗೆ ಹಕ್ಕುಪತ್ರವನ್ನು ಕೊಡ್ತೇವೆ. ಉಳಿದಂಥ ಇಪ್ಪತ್ತೊಂದು ಜನರಿಗೆ ಈಗಾಗಲೇ ನಮ್ಮ ತಹಶೀಲ್ದಾರ್ ಹೇಳಿದರು, ನಮ್ಮ ಕೆಲಸ ಇವತ್ತು ಸಂಜೆಯಿಂದಲೇ ಇಲ್ಲಿ ಎ ಸಿ ಆಫೀಸ್ಗೆ ಹೋಗ್ತದೆ, ಎ ಸಿಯಿಂದ ಡಿ ಅಪರ ಡಿ ಸಿ ಅಥವಾ ಡಿ ಸಿಗೆ ಹೋಗಿ ನಾವು ಹದಿನಾರು ತಾರೀಕಿನ ಒಳಗೆ ಅದನ್ನು ಕಂಪ್ಲೀಟ್ ಕ್ಲಿಯರ್ ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಉಳಿದಂತೆ ಕೆಲಸ ಇರುವುದು ಯಾರಿಗೆ ಅಂತ ಕೇಳಿದರೆ I T D P ಇಲಾಖೆಗೆ, ಇಲಾಖೆಯವರು ಇದನ್ನು ಮಾಡಬೇಕು.
ರಸ್ತೆ
ಈಗ ಡಿ ಸಿ ಕಟ್ಟಿ ವ್ಯವಸ್ಥಿತವಾದ ರೀತಿಯಲ್ಲಿ ಅವರಿಗೆ ಮಾಡಿಕೊಡು. ಪುನಃ ನನ್ನ ಹತ್ರ ಅವ್ರು ಬರಬಾರ್ದು ಯಾವುದೇ ಕಾರಣಕ್ಕೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನಮ್ಮ ಹತ್ರ ಬರಬಾರ್ದು. ವ್ಯವಸ್ಥಿತವಾದಂಥ ಒಂದು ನೋಡುವಾಗ ಯಾರಾದರೂ ಒಮ್ಮೆ ಅಲ್ಲಿ ಹೋಗಿ ಕೊಲ್ಲೂರು ಪದವಿಗೆ ಒಮ್ಮೆ ನೋಡಿ ಕೊರಗರ ಕಾಲೋನಿ ಹೇಗಿದೆ ಅಂತ ನೋಡಿ ಅಂತ ಹೇಳುವ ರೀತಿಯಲ್ಲಿ ಇರಬೇಕು, ಆ ರೀತಿಯಲ್ಲಿ ಇರಬೇಕು.
ಇದೆ ಸರ್.
ಒಂದೇ ಸಲ ನಾಳೆ ಆಗಲಿಕ್ಕಿಲ್ಲ ಅವರಿಗೆ, ಈಗ ಕೂಡಲೇ ಮನೆ ಮಾಡಿಕೊಡ್ಬೇಕು, ಆ ರಸ್ತೆ ರಸ್ತೆಗೆ ವ್ಯವಸ್ಥೆ ಆಗಬೇಕು, ಎಲ್ಲ ಎಸ್ಟಿಮೇಟ್ ಮಾಡಿ ನೀವು ಕಳಿಸಿದಿರಲ್ಲ, ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಳ್ಬೇಕು, ಮಾಡಿ ಅದನ್ನು ಮಾಡಬೇಕು.
ಆ ಮನೆಗೆ ಇದೆ ಸರ್. ಕಳಿಸಿದ್ದೀವಿ ಸರ್, ಕಳಿಸಿದ್ದೀವಿ ಸರ್. ನಲವತ್ತೈದು ಲಕ್ಷ ಕಳಿಸಿದ್ದೀವಿ.
ಹಾಗೆಯೇ ಅಲ್ಲಿ ಭೂಮಿ ಪೂಜೆ ಮಾಡುವಾಗಲೂ ನಾನು ಬರ್ತೇನೆ. ಒಂಬತ್ತು ಮನೆಗಳಿಗೆ ಮನೆ ಕಟ್ಟ.
ಮನೆ ಕಟ್ಟಾಗಿದೆ ಸರ್.